ನಮಸ್ಕಾರ. ಇನ್ನೇನು ಕೆಲವೇ ಕೆಲವು ತಿಂಗಳುಗಳಲ್ಲಿ Pro Kabaddi League season twelve start ಆಗಲಿದ್ದು, ಇದಕ್ಕಿಂತ ಮುಂಚೆ ಇನ್ನು ಕೆಲವೇ ದಿನಗಳಲ್ಲಿ ಪಿ ಕೆ ಎಲ್ ಆಕ್ಷನ್ ಕೂಡ ನಡೆಯಲಿದೆ. ಅಂದರೆ ಈ ತಿಂಗಳಲ್ಲಿ ನಮಗೆ ಪಿ ಕೆ ಎಲ್ ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ ಕೂಡ ನೋಡಲಿಕ್ಕೆ ಸಿಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ನಮ್ಮ ಬೆಂಗಳೂರು ಬುಲ್ಸ್ ಕಡೆಯಿಂದ ಕೂಡ ಆಕ್ಷನ್ಗಿಂತ ಮುಂಚೆ ಯಾವ ಒಂದು ಆಟಗಾರನನ್ನು ರಿಟೈನ್ ಮಾಡಿದಾರಂತ ದೊಡ್ಡ ಅಪ್ಡೇಟ್ ಕೂಡ ಬರ್ತಾ ಇದೆ. ಹೌದು, ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಪಿ ಕೆ ಎಲ್ ಎರಡು ಸಾವಿರದ ಇಪ್ಪತ್ತೈದರ ಕೆಲವು ತುಂಬಾ ದೊಡ್ಡ ಮಾಹಿತಿಗಳನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡುವುದಕ್ಕಿಂತ ಮುಂಚೆ ನಿಮಗೆ ಕೂಡ ಸ್ಪೋರ್ಟ್ಸ್ ಅಪ್ಡೇಟ್ಗಳು ಮೊದಲೇ ತಿಳಿಯಬೇಕಾದಲ್ಲಿ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಬಹುದು. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹೌದು, ನಮ್ಮ ಬೆಂಗಳೂರು ಬುಲ್ಸ್ನ ತಂಡ ಪಿ ಕೆ ಎಲ್ ಸೀಸನ್ ಹನ್ನೊಂದರಲ್ಲಿ ತುಂಬಾನೇ ಒಂದು ಕಳಪೆ ಪ್ರದರ್ಶನವನ್ನು ಕೊಟ್ಟಿತ್ತು. ಹಾಗೆಯೇ ಹೋದ ವರ್ಷ ನಮ್ಮ ತಂಡದ ಹೆಡ್ ಕೋಚ್ ರಣಬೀರ್ ಸಿಂಗ್ ಶರಾವತ್ ಅವರು ಆಗಿದ್ದರು. ಆದರೆ ಕಳೆದ ಬಾರಿ ತಂಡವು ತುಂಬಾನೇ ಕಳಪೆಯಾದ ಪ್ರದರ್ಶನವನ್ನು ಕೊಟ್ಟಿದ್ದರಿಂದ ಈ ವರ್ಷಕ್ಕೆ ನಮ್ಮ ತಂಡಕ್ಕೆ ಹೆಡ್ ಕೋಚ್ ಅನ್ನು ಬದಲಾಯಿಸಿ ಕರ್ನಾಟಕದ ಬಿ ಸಿ ರಮೇಶ್ಗೆ ಹೆಡ್ ಕೋಚಿನ ಪಟ್ಟವನ್ನು ಕೊಡಲಾಗಿದೆ. ಹೌದು, ಈ ಬಾರಿಯ ಪಿ ಕೆ ಎಲ್ ಅಲ್ಲಿ ನಮಗೆ ಬಿ ಸಿ ರಮೇಶ್ ಅವರು ಬೆಂಗಳೂರು ಬುಲ್ಸಿನ ಹೆಡ್ ಕೋಚ್ ಆಗಿ ನೋಡಲಿಕ್ಕೆ ಸಿಗುತ್ತಾರೆ. ಈ ಬಾರಿಯ ಸೀಸನ್ ಅಲ್ಲಿ ಬಿ ಸಿ ರಮೇಶ್ ಅವರಿಗೆ ತುಂಬಾ ದೊಡ್ಡ ಚಾಲೆಂಜಸ್ಗಳು ಇದೆ. ಯಾಕೆಂದರೆ ಕಳೆದ ಬಾರಿ ನಮ್ಮ ತಂಡ ತುಂಬಾ ಒಂದು ಕಳಪೆಯಾದ ಪ್ರದರ್ಶನವನ್ನು ಕೊಟ್ಟಿದ್ದು, ಈ ಬಾರಿ ಇವರಿಗೆ ತುಂಬಾನೇ ಆಟಗಾರರನ್ನು ರಿಲೀಸ್ ಮಾಡುವ ಅಗತ್ಯತೆ ಇದೆ. ಆದರೆ ಇದು ಕೂಡ ತುಂಬಾನೇ ಕಷ್ಟ. ಯಾಕೆಂದರೆ ಈ ಬಾರಿ ಪಿ ಕೆ ಎಲ್ಗೆ ಮಿನಿ ಆಕ್ಷನ್ ನಡೆಯಲಿದ್ದು ಹೆಚ್ಚು ಆಟಗಾರರನ್ನು ರಿಲೀಸ್ ಮಾಡಲಿಕ್ಕೆ ಕೂಡ ಆಗುದಿಲ್ಲ. ಮತ್ತೆ ತುಂಬಾ ಮಂದಿಗೆ ಡೌಟ್ ಇದೆ, ಎರಡ್ ಸಾವಿರದ ಇಪ್ಪತ್ತೈದರ ಪಿ ಕೆ ಎಲ್ ಆಕ್ಷನ್ ಯಾವಾಗ ನಡೆಯಲಿದೆ ಅಂತ. ಇದರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಬೇಕಾದರೆ ಪಿ ಕೆ ಎಲ್ ಎರಡು ಸಾವಿರದ ಇಪ್ಪತ್ತೈದರ ಆಕ್ಷನ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಮೇಗೆ ನಡೆಯಲಿದೆ. ಹೌದು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಮೇಗೆ ನಮಗೆ ಈ ಬಾರಿಯ ಪಿ ಕೆ ಎಲ್ ಆಕ್ಷನ್ ನೋಡಲಿಕ್ಕೆ ಸಿಗುತ್ತೆ. ಆಕ್ಷನ್ ನಡೆಯುವುದಕ್ಕಿಂತ ಮುಂಚೆ ಇನ್ನು ಕೆಲವೇ ದಿನಗಳಲ್ಲಿ ಎಲ್ಲಾ ತಂಡಗಳ ರಿಟೈನ್ ಪ್ಲೇಯರ್ ಲಿಸ್ಟ್ ಕೂಡ ಹೊರಗಡೆ ಬೀಳಲಿದೆ. ಹಾಗೆಯೇ ಕೆಲವು ಫ್ಯಾನ್ಸ್ಗಳ ಮನದಲ್ಲಿ ಡೌಟ್ ಇದೆ, ಪಿ ಕೆ ಎಲ್ ಎರಡು ಸಾವಿರದ ಇಪ್ಪತ್ತೈದು ಯಾವ ದಿನದಂದು ಸ್ಟಾರ್ಟ್ ಆಗಲಿದೆ ಅಂತ. ಈಗ ಬರುತ್ತಿರುವ ರಿಪೋರ್ಟ್ಸ್ ಪ್ರಕಾರ ಪ್ರೊ ಕಬಡ್ಡಿ ಸೀಸನ್ ಟ್ವೆಲ್ ಅನ್ನು ಹದಿನೈದು, ಹದಿನಾರು ಅಥವಾ ಹದಿನೇಳು ಆಗಸ್ಟ್ಗೆ ಶುರು ಮಾಡಲಾಗುತ್ತದೆ. ಹೌದು, ಆಗಸ್ಟಿನ ಈ ಮೂರು ದಿನದಲ್ಲಿ ನಮಗೆ ಯಾವುದೇ ಒಂದು ದಿನದಂದು ಪಿ ಕೆ ಎಲ್ ನೋಡಲಿಕ್ಕೆ ಸಿಗಬಹುದು. ಹಾಗೆಯೇ ನಾವಿಲ್ಲಿ ನಮ್ಮ ಬೆಂಗಳೂರು ಬುಲ್ಸಿನ ಒಂದು ಮೇನ್ ರಿಟೈನ್ ಆಟಗಾರನ ಬಗ್ಗೆ ಮಾತಾಡೋದಾದ್ರೆ ಅದು ಬೇರೆ ಯಾರೂ ಅಲ್ಲ, ಪರ್ದೀಪ್ ನರ್ವಾಲ್ ಅವರೇ ಆಗ್ಲಿಕ್ಕೆ ಇದ್ದಾರೆ. ಹೌದು, ನಮ್ಮ ಬೆಂಗಳೂರು ಬುಲ್ಸಿನ ತಂಡ ಈ ಬಾರಿ ಕೂಡ ಬರೋಬ್ಬರಿ ಎಪ್ಪತ್ತೇಳು ಲಕ್ಷಗಳನ್ನು ಕೊಟ್ಟು ಪರ್ದೀಪ್ ನರ್ವಾಲ್ ಅನ್ನು ತಮ್ಮ ತಂಡಕ್ಕೆ ರಿಟೈನ್ ಮಾಡಲಿದೆ. ಹಾಗೆಯೇ ನೀವು ಕೂಡ ನನ್ನಂತೆ ಕಬಡ್ಡಿ ದೊಡ್ಡ ಅಭಿಮಾನಿ ಆಗಿದ್ದರೆ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ನಾನು ಈ ಚಾನಲಲ್ಲಿ ಕ್ರಿಕೆಟ್ ಜೊತೆಗೆ ಕಬಡ್ಡಿ ರಿಲೇಟೆಡ್ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೇನೆ. ಮತ್ತು ಈ ವಿಡಿಯೋದಲ್ಲಿ ಇಷ್ಟು. ನಾವು ಸಿಗೋಣ ಹೀಗೆ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.